ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ತುಂಬ ದಿನ ಆದಮೇಲೆ ನಾನೊಂದು ವ್ಲಾಗ್ ಮಾಡ್ತಿದ್ದೀನಿ. ಸಂಜೆ ಟೈಮ್ ಬಂದು ಆರು ಮುಕ್ವರೆ ಆರು ಮುಕ್ಕಾಲು ಆಗ್ತದೆ. ಸೊ ಇವಾಗಷ್ಟೇ ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಇವತ್ತು ಏನು ವಿಶೇಷ ಅಂದರೆ, ಇವತ್ತು ಕಾರ್ತಿಕ್ ಸೋಮವಾರ, ಎರಡನೇ ಸೋಮವಾರ. ಮೊದಲನೇ ಸೋಮವಾರ ನಾವು ಅಂದರೆ ಪ್ರತಿ ಕಾರ್ತಿಕ್ ಸೋಮವಾರ ನಾವು ಉಪವಾಸ ಇದ್ದು ಒಪ್ಪತ್ತು ಬಿಡ್ತೀವಿ. ಮೊದಲನೇ ಸೋಮವಾರ ನಮಗೆ ಮದುವೆ ಇತ್ತು, ಹಾಗಾಗಿ ಮದುವೆಗೆ ಹೋಗ್ಬೇಕಿತ್ತು, ಹಾಗಾಗಿ ನಾವು ಏನು ಉಪವಾಸ ಮಾಡಲಿಲ್ಲ. ಸೊ ಇವತ್ತು ಎರಡನೇ ವಾರ, ಇವತ್ತು ಉಪವಾಸ ಮಾಡೋಣ ಅಂತೇಳಿ ನಾನು ಹಸ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಉಪವಾಸ ಇದ್ದಾರೆ, ಫಾಸ್ಟಿಂಗ್ ಇಬ್ಬರು. ಸಾಮಾನ್ಯಗೆ ಮಾತ್ರ ಬೆಳಗ್ಗೆ ಟಿಫನ್ ಊಟ ಮಾಡಿಕೊಟ್ಟಿದ್ದೆ. ಇನ್ನು ಬೆಳಗ್ಗೆ ಹೋಗ್ಬೇಕಾದ್ರೇ ದೇವ್ರ ಮನೆಯೆಲ್ಲ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಸಿ ಟೈಮ್ ಆಲ್ರೆಡಿ ಆರೂವರೆ, ಇನ್ನು ಹಸ್ಬೆಂಡ್ ಕೂಡ ಬಂದಿಲ್ಲ. ಸೊ ಫಟಾಫಟ್ ಅಂತ ಅಡುಗೆ, ಮುದ್ದೆ, ಸಾರು ಮತ್ತು ಸ್ವಲ್ಪ ಏನಾದ್ರು ಪಾಯಸ ಸ್ವೀಟ್ ಮಾಡಬೇಕು. ಸೊ ಪಾಯಸ ಏನಾದ್ರು ಮಾಡ್ತೀನಿ. ಸೊ ಬನ್ನಿ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ like, comment, share and subscribe. ತುಂಬ ದಿನ ಆದಮೇಲೆ ಒಂದು ಏನು ಹೇಳ್ತಾರೆ ಪ್ರಾಪರಾಗಿ ವ್ಲಾಗ್ನ ಮಾಡ್ತಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಲೈಕ್ ಮಾಡೋದನ್ನು ಮರಿಬೇಡಿ. ಓ ಹೇ ನಮ್ಮನೆ ಕಾರ್ತಿಕ್ ಸೋಮವಾರ ಹೇಗೆ ಮಾಡ್ತೀವಿ ಅನ್ನೋದನ್ನು ಈ ವ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತೀನಿ. So let's get started. ಮೊದಲಿಗೆ ಸಮನಿಗೆ ಹಾಲು ಕಾಯಿಸ್ಕೊಟ್ಬಿಡ್ಬೇಕು, ಯಾಕೆಂದರೆ ಅವನು ಇನ್ನೇನು ಅಡುಗೆ ಆಗೋಗುತ್ತೆ, ಆದರೆ ಅಲ್ಲಿವರೆಗೂ ವೇಟ್ ಮಾಡಲ್ಲ ಅವನು. ಹಾಗಾಗಿ ಅವ್ನು ಫಸ್ಟ್ ಹಾಲು ಬಿಸಿ ಮಾಡ್ಕೊಟ್ಬಿಡೋಣ. ಸೊ ಸಮನಿಗೆ ಮಾತ್ರ, ನಾವೇನು ಕಾಫಿ ಎಲ್ಲ ಏನು ಕುಡಿಯಲ್ಲ, ಹಾಗಾಗಿ ಸಮನಿಗೆ ಮಾತ್ರ ಹಾಲು ಕಾಯಿಸ್ಬಿಡೋಣ. ಹಾಲು ಕಾಯಿಸ್ಬಿಟ್ಟು ಅಡುಗೆ ಮಾಡಬೇಕು. ಇನ್ನು ಇವತ್ತು ಅಡುಗೆನಲ್ಲಿ ನಾನು ಊರಿಂದ ಹಸಿ ಪರಂಗಿಕಾಯಿದು, ಅದು ಹಸಿರು ಕಲರ್ ಇರುತ್ತಲ್ಲ ಆ ಥರ ಪರಂಗಿಕಾಯಿ ತರಿಸ್ಕೊಂಡಿದ್ದೆ. ಸೊ ಅದಿದೆ, ಅದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ, ಕಾಳು ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಫ್ಯಾಮಿಲಿ ಏನಂದರೆ ಸಮನಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಫ್ರೆಶ್ ಆಗಿ ಬಂದೆ. ಯಾಕೆಂದರೆ ನಾವು ಹೊರಗಡೆಯಿಂದ ಬಂದಿರ್ತೀವಲ್ಲ, ಒಪ್ಪದು ಬಿಡೋದು, ಹಾಗಾಗಿ ಅಡುಗೆ ಮಾಡೋದಕ್ಕೆ ಫ್ರೆಶ್ ಆಗಿರಬೇಕು ಅಂತ. ಸೊ ಫ್ರೆಶ್ ಆಗಿ ನಾನು ಅಡುಗೆ ಕೆಲಸ ಶುರು ಮಾಡಿದ್ದೀನಿ. ಕ್ವಿಕ್ಕಾಗಿ ಸಾಂಬಾರು ಕೂಡ ರೆಡಿ ಆಯಿತು, ಇನ್ನು ಉಳಿದಿದ್ದ ಅಡುಗೆ ಮಾಡಬೇಕು. ಸೊ ಬನ್ನಿ ಕ್ವಿಕ್ಕಾಗಿ ಅದ್ರ ಏನೇನು ಮಾಡ್ತೀನಿ ಅಂತ ಕ್ವಿಕ್ಕಾಗಿ ಹಾಕಿ ತೋರಿಸ್ತೀನಿ. ಸಾಮಾನ್ಯ ಟಿ ವಿ ನೋಡೋದಕ್ಕೆ ವೆಯ್ಟಿಂಗ್, ಸೌಂಡ್ ಕೊಟ್ಕೊಳ್ಳೋದಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಮಿಷಿನ್ ಬಟ್ಟೆ ಹಾಕಬೇಕಿತ್ತು, ಎಲ್ಲನೂ ಹಾಕಿ ನಾನು ಫ್ರೆಶ್ ಆಗಿ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಈಗ ಸ್ವಲ್ಪ ಹಾಲು ಕೀರು ಮತ್ತು ರೈಸು ಮುದ್ದೆ ಮಾಡಬೇಕು, ಮತ್ತು ಬಜ್ಜಿ ಇಲ್ಲ ಬೋಂಡ ಏನಾದ್ರು ಮಾಡಬೇಕು. ಸೊ ಇಷ್ಟೆಲ್ಲ ಐಟಮ್ ಮಾಡಬೇಕು. ಬನ್ನಿ ಕ್ವಿಕ್ಕಾಗಿ ಶುರು ಮಾಡೋಣ. ಸೊ ಇಲ್ಲಿ ರೈಸ್ ಇಟ್ಟಿದ್ದೀನಿ. ಇಲ್ಲಿ ಪಾಯಸಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಹುರ್ಕೊತಾ ಇದ್ದೀನಿ, ಹಾಲು ಕೀರ್ಗೆ ಹಾಕೋಣ ಅಂತ. ಇಲ್ಲಿ ರೈಸ್ ಇದೆ, ಮತ್ತು ಇಲ್ಲಿ ಬಂದು ಓ ಓ ಓ ಸಾಂಬಾರು ಕೂಡ ರೆಡಿಯಾಗಿದೆ. ಒಗ್ಗರಣೆ ಹಾಕ್ಬೇಕಷ್ಟೇ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಅಲಸಂದೆ ಕಾಳು ಮತ್ತು ಪರಂಗಿಕಾಯಿ ಹಾಕಿ ಮಾಡಿರೋ ಸಾರು.
ಇನ್ನು ಅಡುಗೆ ಎಲ್ಲ ರೆಡಿ ಆಗೋಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಅವ್ರು ಬರೋ ಟೈಮ್ ಕರೆಕ್ಟಾಗಿ ನಾನು ಮುದ್ದೆಗೆಲ್ಲ ಇಟ್ಟು ಬಜ್ಜಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಿದ್ದೆ. ಕಾಳು ವಡೆ ಅಥವಾ ಬಜ್ಜಿ ಏನಾದ್ರು ಮಾಡ್ತೀವಿ ಕಾರ್ತಿಕ್ ಸೋಮವಾರ ಬಂದಾಗ. ಒಂದೇನು ಅಂದರೆ ನಾನ್ ವೆಜ್ ತಿಂತಾರಲ್ವಲ್ಲ, ಸೊ ಹಾಗಾಗಿ ಏನಾದ್ರು ಈ ಥರ ಸ್ಪೆಷಲ್ ಮಾಡಿಕೊಂಡು ತಿನ್ನೋದು ಅಂತ. ಇಲ್ಲಾಂದರೆ ನಾವು ಕಡಿಮೆ ಈ ಥರದ್ದೆಲ್ಲ ಮಾಡ್ಕೊಳ್ಳೋದು. ನಾನ್ ವೆಜ್ ಇರೋ ಟೈಮ್ನಲ್ಲಿ ಆಪ್ಷನ್ ಇರುತ್ತೆ ಅಂದ್ಬಿಟ್ಟು ಅದನ್ನು ತಿಂದ್ಬಿಡ್ತೀವಿ. ಈ ಒಂದು ತಿಂಗಳು ಮಾತ್ರ ನಾವು ಹೊರಗಡೆ ಆಗಲಿ ಮನೇಲಾಗಲಿ ನಾನ್ ವೆಜ್ ಮಾಡಲ್ಲ. ಅದು ಮೊಟ್ಟೆ ಕೂಡ ಆಗಿರ್ಬೋದು, ಯಾವುದನ್ನು ತಿನ್ನಲ್ಲ. ಇದು ನಮಗೆ ಮುಂಚೆಯಿಂದನೂ ಮತ್ತು ನಮ್ಮ ಅಮ್ಮರ ಮನೆ ಕಡೆ ಮತ್ತು ಯಜಮಾನ್ರ ಮನೆ ಕಡೆಗೆ ಇಬ್ಬರು ಮನೆಯಲ್ಲೂ ಇದೇ ಪದ್ಧತಿ ಇರೋದ್ರಿಂದ ನಾನು ಚಿಕ್ಕವಳಿದ್ದಾಗಿಂದನೂ ಇದನ್ನೇ ಫಾಲೋ ಮಾಡ್ತಿರೋದ್ರಿಂದ ನಮಗೇನಿದು ಹೊಸದಂತ ಅನಿಸಲ್ಲ. ಪ್ರತಿ ವರ್ಷ ದೀಪಾವಳಿ ಹಬ್ಬ ಆಗಿದ್ದು ಅಮಾವಾಸ್ಯೆದಿಂದ ಕಾರ್ತಿಕ್ ಸೋಮವಾರ ಉಡೋದ್ರಿಂದ ಇನ್ನು ಕಾರ್ತಿಕ್ ಸೋಮವಾರ ಎಂಡ್ ಆಗೋವರೆಗೂ ಅಮಾವಾಸ್ಯೆವರೆಗೂ ಇದಿದೆ ಅಂದರೆ ಹಿಂಗೆ ಫಾಲೋ ಮಾಡ್ತೀವಿ. ಸೊ ಹಾಗಾಗಿ ಏನಂತ ವಿಶೇಷ ಅಥವಾ ಹೊಸ್ದಾಗೇನು ಅಂತ ಅನಿಸಲ್ಲ. ಸ್ವಲ್ಪ ದಿನ ಆಗ್ತಾ ಆಗ್ತಾ ಕಷ್ಟ ಆಗುತ್ತೆ, ಅಯ್ಯೋ ಇದು ಏನೋ ತಿನ್ನಬೇಕಲ್ಲ ಅನಿಸ್ತಾ ಇರುತ್ತೆ. ಆದರೆ ರುಚಿ ನೋಡಿರೋರಿಗೆ ಬಿಡೋದು ಕಷ್ಟ, ರುಚಿನೇ ನೋಡಿಲ್ಲ ಅಂದವ್ರಿಗೆ ಅದ್ರದ್ದು ಏನು ಅಷ್ಟು ಎಫೆಕ್ಟ್ ಆಗಲ್ಲ. ಬಟ್ ನಮಗೆ ರುಚಿ ಗೊತ್ತಲ್ಲ, ಹಾಗಾಗಿ ಸ್ವಲ್ಪ ಮಿಸ್ ಮಾಡ್ಕೊತೀವಿ ಸ್ವಲ್ಪ ದಿನಗಳಾದಮೇಲೆ. ಆದರೆ ಈಗಿನ್ನು ಸ್ಟಾರ್ಟಿಂಗ್ ಇನ್ನು ಎರಡನೇ ಸೋಮವಾರ, ಹಾಗಾಗಿ ಏನು ಅಂತ ಡಿಫ್ರೆನ್ಸ್ ಎಲ್ಲ ಏನೂ ಅನಿಸಲ್ಲ. ಇನ್ನು ಪ್ರತಿ ಸೋಮವಾರ ಅಂದರೆ ಎಷ್ಟು ಸೋಮವಾರ ನಮ್ಮ ಕೈಲಾಗುತ್ತೆ ಅಷ್ಟು ಸೊ ಒಂದು ಸೋಮವಾರ ಅಂತೂ ಮಿಸ್ ಮಾಡ್ದೇ ಮಾಡೇ ಮಾಡ್ತೀವಿ ಕಾರ್ತಿಕ್ ಸೋಮವಾರ ಉಪವಾಸ ಇದ್ದು. ಇನ್ನು ಇವು ಅದು ಬಿಟ್ಟು ಇನ್ನು ಎಷ್ಟು ಸೋಮವಾರ ಆಗುತ್ತೋ ಅಷ್ಟು ಸೋಮವಾರನೂ ಉಪವಾಸ ಇದ್ದು ನೈಟ್ವರೆಗೂ ನೈಟು ಅಡುಗೆ ಮಾಡಿ ರುಚಿ ನೋಡ್ದೇ ಅಡುಗೆ ಮಾಡಿ ಒಪ್ಪತ್ತು ಬಿಡೋದು. ಇನ್ನು ಬಾಳೆ ಎಲೆನಲ್ಲಿ ಒಪ್ಪತ್ತು ಬಿಡ್ತೀವಿ, ನೆಲದ ಮೇಲೆ ಒಪ್ಪತ್ತು ಬಿಡ್ತಾರೆ, ಈ ಥರ ಎಲ್ಲ ಇರುತ್ತೆ. ನಾನು ನೆಲದ ಮೇಲೆ ಒಪ್ಪತ್ತು ಬಿಡ್ತೀನಿ. ಈಗ ಒಂದೆರಡು ವರ್ಷದಿಂದ ಅದೊಂದು ನನಗೆ ನೆಲದ ಮೇಲೆ ಒಪ್ಪತ್ತು ಬಿಡಬೇಕು ಅನಿಸುತ್ತೆ, ಹಾಗಾಗಿ ನಾನು ನೆಲದ ಮೇಲೆ ಒಪ್ಪತ್ತು ಬಿಟ್ಕೊತೀನಿ. ಎಲ್ಲನೂ ನೆಲದ ಮೇಲೆ ಚೆನ್ನಾಗಿ ಒರೆಸಿ ಕ್ಲೀನಾಗಿ ನೆಲ ಎಲ್ಲ ಒರೆಸಿ ಅಲ್ಲಿ ನಾನು ಒಪ್ಪತ್ತು ಬಿಟ್ಕೊತೀನಿ. ಇನ್ನು ಕರೆಕ್ಟ್ ಟೈಮ್ಗೆ ಕರೆಂಟ್ ಹೊಟ್ಟೋಯ್ತು. ನಾವು ಒಪ್ಪತ್ತು ಬಿಡೋ ಟೈಮು ಇನ್ನೇನು ಪೂಜೆಗೆ ರೆಡಿ ಮಾಡಬೇಕು, ಮುದ್ದೆ ಎಲ್ಲ ಮಾಡ್ತಾಯಿದ್ದೀನಿ, ಕರೆಂಟ್ ಹೊಟ್ಟೋಯ್ತು. ಒಂದು ಎರಡು ಮೂರು ಅವರ್ ಕರೆಂಟೇ ಬರಲಿಲ್ಲ. ಸೊ ಹಾಗೆ ಕತ್ಲೆನಲ್ಲೇ ಲೈಟ್ ಆನ್ ಮಾಡ್ಕೊಂಡು ಅದು ಇದು ಅಂದ್ಕೊಂಡು ಒಪ್ಪತ್ತು ಬಿಟ್ಟಿದ್ದಾಯಿತು. ಹಾಗಾಗಿ ವೀಡಿಯೋಗಳು ಯಾವುದೂ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಅಂದ್ಕೊಂಡೆ ಇವತ್ತಿಂದ ನಾನು ಕನ್ ಕಂಪ್ಲೀಟಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಅದಾಗಲೇ ಇಲ್ಲ. ಇನ್ನು ಇವತ್ತು ಊಟಕ್ಕೆ ಬಂದು ಮುದ್ದೆ. ನಾವು ಅಂದರೆ ಕಾರ್ತಿಕ್ ಸೋಮವಾರದ ಒಪ್ಪತ್ತು ಅಂದರೆ ಕಾಳು ಸಾರು ಮುದ್ದೆ ಇದೇ ಥರ ಮಾಡೋದು. ಮುಂಚೆ ಎಲ್ಲ ಈಗ ಊರಲ್ಲೆಲ್ಲ ನಾವು ಅಮ್ಮರ ಮನೇಲಿ ಅಥವಾ ನಾವು ಅತ್ತೆ ಮನೇಲಿ ಹೆಂಗೆ ಮಾಡ್ತಾರೆ ನಾವು ಅದನ್ನೇ ಫಾಲೋ ಮಾಡ್ತೀವಿ ಆಲ್ಮೋಸ್ಟ್ ಎಲ್ಲನೂ ಕೂಡ. ಕೆಲವೊಂದು ಹಬ್ಬಗಳು ಮಾತ್ರ ಇಲ್ಲಿ ಬೆಂಗ್ಳೂರಿಗೆ ಬಂದಮೇಲೆ ಸ್ವಲ್ಪ ಚೇಂಜ್ ಮಾಡ್ಕೊಂಡಿರ್ತೀವಿ ಅಥವಾ ಇಲ್ಲಿಗೆ ಹೇಗೆ ಬೇಕೋ ಆ ಥರ ಮಾಡ್ಕೊತೀವಿ. ಬಟ್ ಇಲ್ಲಿ ಉಳಿದಿದ್ದೆಲ್ಲನೂ ನಾವು ಊರಲ್ಲೆಲ್ಲ ಹೇಗೆ ಮಾಡ್ತೀವಿ ಅದೇ ರೀತಿ. ಇವಾಗ ಕಾರ್ತಿಕ್ ಸೋಮವಾರ ಟೈಮಲ್ಲಿ ಹಸಿಕಾಯಿ ಸಿಗೋ ಕಾಲ. ಮುಂಚೆ ಎಲ್ಲ ಹಸಿಕಾಯಿ ಸಿಗ್ತಿತ್ತು, ಈಗೆಲ್ಲ ಕಡಿಮೆ ಆಗಿದೆ. ಬಟ್ ಹಸಿಕಾಳು ಸಿಗುತ್ತಲ್ಲ, ಹಾಗಾಗಿ ಕಾಳು ಸಾರು ಮಾಡ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಪಾಯಸ ಅದೆಲ್ಲ ಮಾಡ್ಕೊತೀವಿ. ಸೊ ಇವತ್ತು ಊಟಕ್ಕೆ ನಾನು ಕಾಳು ಸಾರು, ಮುದ್ದೆ, ಬಜ್ಜಿ, ಬೋಂಡ, ಪಾಯಸ, ರೈಸು ಇಷ್ಟು ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಊಟ ಎಲ್ಲ ಇಟ್ಟು ಫೋಟೋ ಎಲ್ಲ ರೆಡಿ ಮಾಡಿದ್ದೆ. ದೇವ್ರ ಸಾಮಾನೆಲ್ಲ ತೊಳೆದು ಹೂವೆಲ್ಲ ಹಾಕಿ ಪೂಜೆ ಮಾಡಿ ನಾವೇನು ಅಡುಗೆ ಮಾಡಿರ್ತೀವಿ ಅದಕ್ಕೆಲ್ಲ ತೀರ್ಥ ಹಾಕ್ಬಿಟ್ಟು ಆಮೇಲೆ ಕೂತ್ಕೊಂಡು ಊಟ ಮಾಡಿದ್ರೆ ಅಲ್ಲಿಗೆ ಸೋಮವಾರ ಅಂದರೆ ಕಾರ್ತಿಕ್ ಸೋಮವಾರ ಮುಗೀತು ಅಂತ.
ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಕಾರ್ತಿಕ್ ಸೋಮವಾರದ ಒಂದು ಒಪ್ಪತ್ತಿನ details. ಸೊ ಎಸ್ ಫ್ಯಾಮಿಲಿ, ನಿನ್ನೆ ವ್ಲಾಗ್ನ ನಾನು ಶುರು ಮಾಡಿದವಳು ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಿನ್ನೆ ಏನಾಯಿತು ಅಂದರೆ ಕರೆಂಟ್ ಹೊರ್ಟೋಯ್ತು. ಸೊ ಕರೆಂಟ್ ಹೋಗಿದ್ದಕ್ಕೆ ನಮಗೆ ಹಾಂ ಇರ್ಕಂದ ಇಲ್ಲ ಬುಕ್ಕಿತ್ಕೊ ಕರೆಂಟ್ ಹೋದ್ಮೇಲೆ ನಮಗೆ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಇರಲಿ ನಮ್ಗೆ ಸರಿಯಾಗಿ ಒಪ್ಪತ್ತು ಬಿಡೋಕ್ಕೂ ಆಗಲಿಲ್ಲ, ಕರೆಂಟ್ ಹೊರ್ಟೋಯ್ತು. ಹಾಗಾಗಿ ಸೊ ವ್ಲಾಗ್ನ ನೆನ್ನೆ ನಾನು
ನೋಡಿ ಫ್ಯಾಮಿಲಿ,
ಹ್ಞೂ ಸಾಮಾನ್ಯ ಓದ್ಕೊತಾ ಇದ್ದೇನೆ. ಸೊ ಹಾಗಾಗಿ ನೆನ್ನೆ ನಾನು ಏನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತು ಇವತ್ತು ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವ ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡಬೇಕು ಅಂದ್ಕೊತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ ಬ್ಯುಸಿ ಇರೋದ್ರಿಂದ. ಸೊ ಬ್ಯುಸಿ ಇರೋದಕ್ಕೆ ಮೇಯ್ನ್ ಕಾರಣ ಬಂದು ಈಗ ಆಲ್ರೆಡಿ ಹಿಂದೆ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ, ಮೇಯ್ನ್ ಕಾರಣ ಬಂದು ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿದ್ದೀನಿ. ಹಾಗಾಗಿ ನಂಗೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಅದಷ್ಟೇ, ಬೇರೆ ಇನ್ನೇನು ರೀಸನ್ ಇಲ್ಲ. ಇನ್ನು ಅದು ಬಿಟ್ಟರೆ ಎಲ್ಲಿ ಕೆಲಸ ಮಾಡೋದು, ಸಂಬಳ ಎಷ್ಟು, ಇದ್ರ ಬಗ್ಗೆ ತುಂಬ ಜನ ಕೇಳ್ತಾನೆ ಇದ್ದೀರಾ. ಸೊ ನಾನು ಕೆಲಸ ಮಾಡ್ತಿರೋದು ಬಂದು ನನ್ನ ಹಸ್ಬೆಂಡ್ ಎಲ್ಲಿ ಕೆಲಸ ಮಾಡ್ತಾರೋ ಅದೇ ಜಾಗದಲ್ಲಿ ನಾನು ಕೂಡ ಕೆಲಸ ಮಾಡ್ತಿದ್ದೀನಿ ಇರಪ್ಪ. ಸೊ ಕೆಲಸಕ್ಕೆ ಅಂತ ಅಂದರೆ ಬೇರೆ ಕಡೆ ಟ್ರೈ ಮಾಡೋಣ ಅಂತ ಅನ್ಕೊತಾ ಇದ್ವಿ, ಬಟ್ ಅದು ತುಂಬ ಅಂದರೆ ಒಂದು ವರ್ಷ ಗ್ಯಾಪಲ್ಲಿ ಒಂದು ವರ್ಷ ಬೇರೆ ಕಡೆ ಎಲ್ಲ ಟ್ರೈ ಮಾಡ್ತಾಯಿದ್ದೆ ನಾನು. ಒಂದು ವರ್ಷ ಆದಮೇಲೆ ಅವ್ರು ಕೆಲಸ ಮಾಡೋ ಜಾಗದಲ್ಲೇ ನನಗೂ ಕೂಡ ಒಂದು ಕೆಲಸ ಸಿಕ್ತು. ಹಾಗಾಗಿ ನಾನು ಅವ್ರ ಕೆಲಸ ಮಾಡೋ ಜಾಗದಲ್ಲೇ ನಾನು ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಸಂಬಳದ ಬಗ್ಗೆ ಕೇಳ್ತೀರಾ, ಖಂಡಿತವಾಗ್ಲೂ ಅದನ್ನು ನಾನು ಇನ್ನು ಹೇಳೋಕ್ಕಾಗಲ್ಲ. ಒಂದು ಡೀಸೆಂಟ್ salary ಸಿಗ್ತಾಯಿದೆ. ಬಟ್ ಆಫೀಸ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಹತ್ತುವರೆಯಿಂದ ಐದೂವರೆ, ಏನು ಆಫೀಸ್ ನಾರ್ಮಲ್ ಟೈಮಿಂಗ್ಸ್ ಏನಿರುತ್ತೆ ಅದೇ ಥರ. ಸೊ ಇದಿಷ್ಟು ನನ್ನ ಕೆಲಸದ ಬಗ್ಗೆ details. ಇನ್ನು ಸಾಮಾನ್ಯನ ಯಾರು ನೋಡ್ಕೊತಾರೆ ನಾನು ಕೆಲ್ಸಕ್ಕೆ ಹೋದಾಗ ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳ್ತೀರಾ, ಯಾರು ನೋಡ್ಕೊತಾರೆ ಯಾರು ನೋಡ್ಕೊತಾರೆ ಅಂತ. ಸೊ ಅದಕ್ಕೆಲ್ಲ ಒಂದು ಅರೇಂಜ್ಮೆಂಟ್ ಇದೆ, ಅದಕ್ಕೆಲ್ಲ ಒಂದು ಅರೇಂಜ್ಮೆಂಟ್ ಮಾಡಿದ್ದೀವಿ. ಸೊ ಅದೆಲ್ಲನೂ ನೋಡ್ಕೊಂಡೇ ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿರೋದು. ಸೊ ಅದೆಲ್ಲ ಏನು ವರಿ ಮಾಡೋಂಗಿಲ್ಲ, ಅದಕ್ಕೊಂದು ವ್ಯವಸ್ಥೆ ಮಾಡಿದ್ದೀವಿ. ಇನ್ನು ಅದು ಬಿಟ್ಟರೆ ಬೇರೆ ಕ್ವಶನ್ ಅದೇ salary ಬಗ್ಗೆ, ಕೆಲಸದ ಬಗ್ಗೆ ಇದಷ್ಟೇ ಜಾಸ್ತಿ ಜನ ಕೇಳ್ತಿದ್ದು. ಮತ್ತು ಯಾಕೆ ವ್ಲಾಗ್ ಮಾಡ್ತಿಲ್ಲ ಯಾಕೆ ವ್ಲಾಗ್ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಕೇಳ್ತಾ ಇದ್ರಿ. ಸೊ ಇದೊಂದೇ ರೀಸನು, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಅದಷ್ಟೇ. ಬಟ್ ಇನ್ನು ಮುಂದೆ ರೆಗ್ಯುಲರಾಗಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಕೆಲಸದಲ್ಲಿ ಅಂದರೆ ಇನ್ನೊಂದು ವಿಷಯವಾಗಿ ಸ್ವಲ್ಪ ಬ್ಯುಸಿ, ಅದು ಏನು ಅಂತ ಒಂದು ಗುಡ್ ನ್ಯೂಸ್ ಇದೆ. ಸೊ
ಎಕ್ಸಾಮ್ ಬಂತು.
ಸವನಿ ಎಕ್ಸಾಮ್ ಬಂತು, ಅದಕ್ಕೆ ಬ್ಯುಸಿ ಅಂತ. ಸೊ ಅದು ಇದ್ರ ಜೊತೆಗೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದ್ರ ಜೊತೆಗೆ ಇನ್ನೊಂದು ಒಂದು ನಮ್ಮ ಜೀವನದ ಒಂದು ಮಹತ್ವದ ಅಥವಾ ತುಂಬಾ ಇಂಪಾರ್ಟೆಂಟ್ ಇರೋವಂಥ ಒಂದು ವಿಷಯ ಇದೆ. ಸೊ ಅದ್ರ ವಿಷಯವಾಗಿ ನಾವು ಸ್ವಲ್ಪ ಬ್ಯುಸಿ ಆಗಿದ್ದೀನಿ ನಾನು. ಹಾಗಾಗಿ ಅದರಿಂದಾಗಿ ನಂಗೆ ಸ್ವಲ್ಪ ವ್ಲಾಗ್ ಮಾಡೋಕ್ಕೆ, ಅಂದರೆ ಅದ್ರ ಮೇಲೆ ಜಾಸ್ತಿ ಫೋಕಸ್ ಇರೋದ್ರಿಂದ ನನಗೆ ವ್ಲಾಗ್ ಎಲ್ಲ ಮಾಡ್ಕೊಳಕ್ಕಾಗ್ತಿಲ್ಲ. ಅದೇನು ಎತ್ತ ಅಂತೆಲ್ಲ ನಾನು ಅಪ್ಡೇಟ್ ಮಾಡ್ತೀನಿ ಶೀಘ್ರದಲ್ಲಿ, ಒಂದು ಗುಡ್ ನ್ಯೂಸ್ ಅಂತೂ ಹೇಳೇ ಹೇಳ್ತೀನಿ. ಸೊ ಅದು ಏನಿರ್ಬೋದು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರಾದರೂ ಕರೆಕ್ಟಾಗಿ ಗೆಸ್ ಮಾಡ್ಬೋದಾ ಅಂತ. ಸೊ ಕಮೆಂಟ್ ಮಾಡಿ, ಯಾರು ಗೆಸ್ ಮಾಡ್ತೀರಾ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹೇಳ್ತೀನಿ. ಹಾಗೆ ಇನ್ನು ಮುಂದೆ ಪ್ರತಿದಿನ ವ್ಲಾಗ್ ಹಾಕ್ತೀನಿ. ಅಂದರೆ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ, ಬೆಳಗ್ಗೆ ಹೊತ್ತು ಹೇಗಾಗುತ್ತೆ, ಸಂಜೆ ಎಲ್ಲನೂ ನಾನು ಪ್ರತಿದಿನ ವ್ಲಾಗ್ ಹಾಕ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಷ್ಟೇ ಕೇಳ್ಕೊಳ್ತೀನಿ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ಯಾಮಿಲಿ. ಸೊ ಇದಿಷ್ಟು ನಿಮ್ಮೆಲ್ಲರ ಡೌಟ್ಸ್ಗೆ ನಾನು ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ತಿಳ್ಕೊತೀನಿ. I hope ನಿಮ್ಮೆಲ್ಲರ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಕೂಡ ಅನ್ಕೊತೀನಿ.
ಸೊ ವ್ಲಾಗ್ ಅದೇ ನಿನ್ನೆ ನೋಡಿ ಶುರು ಮಾಡಿದೆ, ಬಂದು ಇವತ್ತೊಂದು ವ್ಲಾಗ್ ಮಾಡ್ಕೋಣ ಅಂತ. ಅದು ಏನು ಹೇಳ್ತಾರಪ್ಪ, ನೇಚರೇ ಸಪೋರ್ಟ್ ಮಾಡಲಿಲ್ಲ, ಕರೆಂಟ್ ಹೊರ್ಟೋಯ್ತು. ಇಲ್ಲಾಂದರೆ ನಿನ್ನೆ ವ್ಲಾಗ್ ಮಾಡ್ತಿದ್ದೆ, ಇವತ್ತು ಬೇರೆ ವ್ಲಾಗ್ ಆಗ್ತಿತ್ತು. ಬಟ್ ಏನು ಮಾಡೋದು, ಕರೆಂಟೇ ಹೊರ್ಟೋಯ್ತು. ಸೊ ಈ ಥರ ಏನೇನೋ ಕಾರಣದಿಂದ ಆಗ್ತಾಯಿಲ್ಲ.
ಯಪ್ಪ.
ಈಗ ಸಮಯಕ್ಕೆ ಓದಿಸ್ಬೇಕು, ಅವ್ನಿಗೆ ಟೆಸ್ಟ್ ಬೇರೆ ಶುರುವಾಗುತ್ತೆ ಡಿಸೆಂಬರ್ ಎಷ್ಟನೇ ತಾರೀಕಿಂದ ಪಾಪ?
Eleventh. Ten days ಇದೆ annual annual day ten days ಇದೆ ಶುರು ಆಗುತ್ತೆ.
December ಹ್ಞೂ ಸೊ ಲೆವೆಂತಿಂದ. ಹಾಗಾಗಿ ಆಲ್ರೆಡಿ ರಿವಿಷನ್ ಶುರುವಾಗಿದೆ. ಸೊ ಇವಾಗ ಓದ್ಸೋದು ಸ್ವಲ್ಪ ಕೆಲಸ ಬೇರೆ. ಇನ್ನು ಇದಿಷ್ಟೇ ಫ್ಯಾಮಿಲಿ ಇವತ್ತಿನ ವ್ಲಾಗ್. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿರೋ like, comment, share and subscribe. And ಯಾರೆಲ್ಲ ವ್ಲಾಗ್ ನೋ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. Thank you all. ನೀನು ಹೇಳ್ಬಿಡ್ಕಂತೆ.
Thank you all.
Thank you all.